ಪೆಟ್ರೋಲ್ ಹಿಡಿದು EO ಕಚೇರಿ ಮುಂಭಾಗ ಪ್ರತಿಭಟನೆ. ಸಂತ್ರಸ್ತ ದಂಪತಿಗಳಿಬ್ಬರು ನಿವೇಶನ ಇಲ್ಲವೆಂದು ಕುಟುಂಬ ಸಮೇತ ಪ್ರತಿಭಟನೆ ನಡೆಸಿದ ದಾರುಣ ಘಟನೆ ಪಟ್ಟಣದ ತಾಲೂಕು ಪಂಚಾಯಿತಿ ಎದುರು ನಡೆಯಿತು. ತಾಲೂಕಿನ ಕಡಬ ಹೋಬಳಿ ವ್ಯಾಪ್ತಿಯ ಬಾಡಿನಹಳ್ಳಿ ಗ್ರಾಮದಲ್ಲಿ ಇರುವ ನಿವೇಶನ ಕಸಿದುಕೊಂಡು ಮನೆ ಕೆಡವಿ ಕುಟುಂಬವೊಂದು ಬೀದಿಗೆ ಬಿದ್ದಿರುವ ತಾಲೂಕಿನಲ್ಲಿ ದಾರುಣ ಘಟನೆ ಇತ್ತೀಚೆಗೆ ತಡವಾಗಿ ಬೆಳಕಿಗೆ ಬಂದಿದೆ. ಸಂತ್ರಸ್ತ ರಾಘವೇಂದ್ರ ಮಾತನಾಡಿ, ಸುಮಾರು ವರ್ಷಗಳಿಂದ ಬಾಡಿನಹಳ್ಳಿ ಗ್ರಾಮದ ನಿವೇಶನದಲ್ಲಿಯೇ ಚಿಕ್ಕದೊಂದು ಮನೆ ನಿರ್ಮಿಸಿಕೊಂಡು ಹೆಂಡತಿ ಹಾಗೂ ಇಬ್ಬರು ಮಕ್ಕಳು ಜೀವನ ನಡೆಸುತ್ತಿದ್ದೆವು. ಎರಡ್ ಸಾವಿರದ ಇಪ್ಪತ್ತ ಎರಡನೇ ಸಾಲಿನಲ್ಲಿ ಅಕ್ರಮ ಸಕ್ರಮ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೇನೆ. ಆದರೆ ಅಧಿಕಾರಿಗಳು ನನ್ನ ಬಳಿ ಮೂಲ ದಾಖಲಾತಿ ಇಲ್ಲವೆಂದು ನಾನು ಇದ್ದಂತಹ ವಾಸದ ಮನೆಯನ್ನ ತೆರವುಗೊಳಿಸಿದ್ದಾರೆ. ಇದ್ದಂತಹ ಒಂದು ಸೂರನ್ನ ಕಳೆದುಕೊಂಡು ನಮ್ಮ ಕುಟುಂಬವು ಬೀದಿಗೆ ಬಿದ್ದಂತಾಗಿದೆ ಎಂದು EO ಕಚೇರಿಯ ಮುಂಭಾಗ ಪೆಟ್ರೋಲ್ ಹಿಡಿದುಕೊಂಡು ಕುಟುಂಬ ಸಮೇತ ಪ್ರತಿಭಟಿಸಿ ಕಣ್ಣೀರಿಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಮನವಿ ಪತ್ರ ಸ್ವೀಕರಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಮಾತನಾಡಿ, ಆದಷ್ಟು ಶೀಘ್ರವಾಗಿ ನಿವೇಶನ ಹಂಚಿಕೆ ಮಾಡಿ ಸಂತ್ರಸ್ತರಿಗೆ ನ್ಯಾಯ ಒದಗಿಸಿಕೊಡುವ ಭರವಸೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಐ ಗೋಪಿನಾಥ್, ಎಸ್ಐ ಸುನೀಲ್ ಕುಮಾರ್, ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಕೆಆರ್ ವೆಂಕಟೇಶ್, ಪಿಡಿಒ ತನುಜಾ ಬೆನಕಟ್ಟೆ ಸೇರಿದಂತೆ ಇತರೆ ಅಧಿಕಾರಿಗಳು ಹಾಜರಿದ್ದರು.
ಆಗಿದ್ದು ಈಗ ಐದು ವರ್ಷದ ಹಿಂದೆ ಶೆಡ್ ಕಟ್ಕೊಂಡು ವಾಸವಾಗಿದ್ದೆ. ಶೆಡ್ ಕಟ್ಕೊಂಡು ವಾಸವಾಗಿದ್ದೆ. ಅಕ್ರಮ ಸಕ್ರಮಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡಿಗೆ ಸ್ಕೀಮ್ ಬಂದಿತ್ತು. ನಾನು ಗ್ರಾಮ ಪಂಚಾಯತಿಗೆ, ತಾಲೂಕು ಪಂಚಾಯತ್ ಯಾವ್ದು ನಾನು ಎತ್ತಕ್ಕೋಯಿಲ್ಲ, ಎಲ್ಲ ಅಲ್ಲೇ ಬಿದ್ದಿದೆ.
ಎಷ್ಟು ವರ್ಷದಿಂದ ಇದ್ರಿ ನೀವು ಐದನೇ ವರ್ಷದಲ್ಲಿ?
ಅಲ್ಲಿ ಐದಾರು ವರ್ಷ ಇದ್ದ ಇದ್ದೆ ಸರ್ ನಾನು. ಬರ್ಲಿ, ಐದೇ ಇಲ್ಲ, ಐದು ಕೇಳಾರ ಯಾರು? ಸಾರ್ವಜನಿಕ ಆಸ್ತಿನ ಓ, ಈಗ ನ- ಐದು ನಾನು ಆರು ಮಾಡ್ಬೋದಂತೆ, ಆದ್ರೆ ಐದನೇದ್ರಾಗ ಇರೋರ್ಗೆ ಐದನೇ ಮಾಡ್ಕೊಡಕ್ ಚಾನ್ಸ್ ಇಲ್ವಂತೆ. ಇದು ನ್ಯಾಯನ? ಇದು ಕೇಳಾರ ಯಾರು? ನಮ್ಮ ಸಂಸಾರ ಬೀದಿ ಬಿದ್ದಿದೆ. ನನಗೆ ಇಬ್ರು ಮಕ್ಕಳು, ಒಬ್ಬ ಗಂಡು ಹುಡುಗ ಐದು ವರ್ಷದನು, ಒಂದು ಹೆಣ್ಣು ಹುಡುಗಿ ಎರಡೂವರೆ ವರ್ಷ. ನಮ್ಮ ಸಂಸಾರ ಬೀದಿ ಬಿದ್ದು ಎರಡು ತಿಂಗಳಾಯ್ತು. ಕೇಳಿದ್ರೆ ಕೋರ್ಟಿಗೆ ಐತಿ, ಕೇಸ್ ತಕೊಂಡಿರ್ತಾರೆ. ಕೋರ್ಟಿಗೆ ನಡಿಬೇಕಾದ್ರೆ ಈ ಪಿ ಡಿ ಒ ಮಾತ್ರ ಬಂದು ಅಳತೆ ಮಾಡ್ಬೋದು. ಪಿ ಡಿ ಒ ತಪ್ಪು ಮಾಡಿದ್ದ ಯಾರು ಕೇಳಾರ ಯಾರು? ಮೇಲಧಿಕಾರಿಗಳು. ಮೇಲಧಿಕಾರಿಗಳಿಗೆ ಎಷ್ಟು ಸತಿ ಬಂದು ದೂರು ಕೊಡೋಣ, ಎಷ್ಟು ಸತಿ ಬಂದು ಕಾಣೋಣ? ತಿರುಗಿ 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 ನಾನು ಸಾಕಾಗಿದ್ದೀನಿ. ಈಗ ಹೇಳ್ಬೇಕು ಅಂದ್ರೆ ನಾನು ಪೆಟ್ರೋಲ್ ಇಕ್ಕೊಂಡೇ ಕೂತಿದ್ದೀನಿ ಇಲ್ಲಿ. ನಾನು ಪೆಟ್ರೋಲ್ ಇಕ್ಕೊಂಡು ಬೆಂಕಿ ಇಕ್ಕೊಂಡ್ರೆ ನನಗೆ ಇದು ತೀರಲ್ಲ. ಈಗ ನೂರು ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಐತೆ. ನಾನು ಜೀಪ್ ಕೆಲಸ ಮಾಡಿ, ಅಡಿಕೆಕಾಯಿ ಕೆಲಸ ಮಾಡಿ, ಮೂರ್ ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಕಟ್ಟಿದ್ದೆ ಶೆಡ್ಡ. ಈಗ ಉಡ್ಸಿದಾರಲ್ಲ, ಏನು ರೆಕಾರ್ಡ್ಸ್ ಇಲ್ಲ ಅಂದ್ರೆ ಈ ಭಾರತದಲ್ಲಿ ಬಾಳಂಗಿಲ್ವಾ? ಈ ಕರ್ನಾಟಕದಲ್ಲಿ ಜೀವಿಸಂಗಿಲ್ವಾ? ರೆಕಾರ್ಡ್ಸ್ ಯಾರಿಗೋ ಇರೋದ್ನ ಅದನ್ನೇ ತಂದ್ಬಿಟ್ಟು ಯಾರು ತೋರ್ಸಾರ ಅದನ್ನ ಮಾಡಿ ತೋರ್ಸ್ಕೊಡಿ ಅಂತ ಹೇಳಿದ್ರೆ ಇಲ್ಲಿವರೆಗಾಗಿ ಅವ್ರು ಬರ್ಲೇ ಇಲ್ಲ. ಈಗ ನಿಮ್ಮ ಬಂದು ನಡ ಕೋರ್ಟಿಗೆ ಇರೋದ್ ಏನು ಐದೈದು ಅಡಿ ಕಮ್ಮಿ ಅಳತೆ ಮಾಡಿಸ್ಕೊಡ್ತೀನಿ ಹೇಳಿರು. ನನಗೆ ಸಿಗ್ಬೇಕಾದ್ರೆ ನ್ಯಾಯ ಇಷ್ಟೇ, ಅಳತೆ ಮಾಡ್ಲಿ, ಎಷ್ಟೇ ಅಧಿಕಾರಿಗಳು ಬರ್ಲಿ, ಬಂದು ಕರೆಕ್ಟಾಗಿ ಅಳತೆ ಮಾಡ್ಲಿ. ಅವನು ಆರನೇದಕ್ಕೆ ಬಂದ್ರೆ ನಾನು ಬಿಟ್ಕೊಡ್ತೀನಿ. ನನ್ನ ಶೆಡ್ ಕಿತ್ತಾಕಿರಕ್ಕೂ ನಾನು ಏನು ಕಿತ್ತಾಕಿರಕ್ಕೂ ನಾನು ಏನು ಕೇಳಲ್ಲ. ಇಲ್ಲ, ಕರೆಕ್ಟಾಗಿ ಅದು ಐದೇ ಇದ್ರೆ ನನಗೆ ಮಾಡಿಸ್ಕೊಡಿ.
ಮಾಡಿಸ್ಕೊಡಿ, ಮತ್ತೆ ನನಗೆ ಪರಿಹಾರ ಕಟ್ಟಿಸ್ಕೊಡ್ಬೇಕು ಕೊಡ್ಬೇಕು. ಇದು ಕಾರಣಕರ್ತರು ಯಾರು ಪಿ ಡಿ ಆಗ್ಲಿ, ಅವ್ನು ಕಿತ್ತಾಕಿರೋರಾಗ್ಲಿ, ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಾವು ಒಬ್ಬ ಭಾರತೀಯ ಪ್ರಜೆ, ನಾನು ನನಗೂ ಜೀವಿಸೋಕ್ಕೂ ಹೋರಾಟ ಮಾಡೋಕ್ಕೂ ಎಲ್ಲ ಇದೆ. ಖಾಲಿ ಇದ್ದಕ್ಕೆ ನಾನು ಕಟ್ಕೊಂಡಿರೋದು ನನಗೆ ಮಾಡಿಕೊಡಕ ಹೆಂಗ್ರಿ ಮಾಡ್ತಾರೆ? ಅಳತೆ ಮಾಡ್ಕೊಡ್ಬೇಕಲ್ವೇನ್ರಿ? ನಾನು ಇಷ್ಟೊಂದು ದೌರ್ಜನ್ಯ ಒಳಗಾಗಿನಲ್ಲ, ನ್ಯಾಯ ಕೊಡ್ಸೋರು ಯಾರು ನಮ್ಗೆ? ಅಧಿಕಾರ ಐತೆ ಅಂತ ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಬೋದಾ? ಬನ್ನಿ, ಸ್ಕೆಚ್ ಬನ್ನಿ. ಏನು ಅಧಿಕಾರಿಗಳು ಸ್ಕೆಚ್ ತಗೊಂಡ್ ಬಂದಲ್ಲಿ ಸರ್ವೆ ಮಾಡೋದು ಎಷ್ಟೊತ್ತಾಗುತ್ತೆ? ಅಧಿಕಾರಿಗಳು ಮನ್ಸು ಮಾಡಿದ್ರೆ ಬನ್ನಿ, ಸರ್ವೆ ಮಾಡ್ಲಿ.
ನಿಮ್ಗೆ ಯಾರು ಅನ್ಯಾಯ ಮಾಡಿರೋದು?
ಈಗ ಅವನು ಆರನೇ ನಿವೇಶನ ಅನ್ಯಾಯ ಮಾಡ್ಯಾರ, ಪಿ ಡಿ ಅವ್ರು ಅಳತೆ ಮಾಡಿಕೊಟ್ಟು ಅವರು ಅನ್ಯಾಯ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬರ್ಲಿ, ಸರ್ವೆ ಮಾಡಿಸ್ಲಿ. ಮುಂದೆ ನನ್ನ ತಪ್ಪಾದ್ರೆ ನನ್ನ ಮೇಲೆ ಕಾನೂನು ಕ್ರಮ ಜರುಗಿಸ್ಲಿ.
ಹ್ಞೂ
ನಾನು ನಾನೇ ಕಾನೂನಿಗೆ ದೊಡ್ಡನಲ್ಲ.
ಹ್ಞೂ
ಇಲ್ಲ, ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕಾನೂನು ಜ- ಕ್ರಮ ಜರುಗಿಸ್ಲಿ.
ಹ್ಞೂ.
ಇಷ್ಟೇ ನಾನು ಕೇಳ್ಕೊಳ್ಳೋದು. ನಂಗೆ ಏನು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನನ್ನ ಪೆಟ್ರೋಲ್ ವಿಕೆಟ್ ಬೆಂಕಿನೇ ಕೇಳೋದು ನಾನು.
ಬಾಡನಹಳ್ಳಿ ಗ್ರಾಮದ್ದು ಸೈಟ್ ಏನು ನ್ಯಾಯಾಲಯಕ್ಕೆ ಹೋಗೋದ್ರಿಂದ ನಾವು ಏನು ರೀತಿ ಕ್ರಮ ತಗೊಳಕ್ಕಾಗಲ್ಲ.
ಹ್ಞೂ
ಅದು ನಂತರ ನಾವು ಕಾನೂನು ರೀತಿ ಏನೈತೆ ಕ್ರಮ ತಗೊಳ್ತೀವಿ.
ಸರ್, ಈಗ ಯಪ್ಪ ಹೋಗೋನಲ್ವಾ, ಅವನೇನೋ ಕೇಸ್ ವಾಪಸ್ ತಗೊಂಡ್ರೆ ಮಾಡಿಸ್ಕೊಡ್ತೀರಾ ಸರ್?
ಈ ಡಿಸಿಷನ್ ಅಂತಿಮ ಹಂತದಲ್ಲಿದೆ. ನ್ಯಾಯಾಲಯದ ನಾವೇನು ಹೇಳಲಿಕ್ಕಾಗಲ್ಲ.
ಹ್ಞೂ
ಅವ್ರೇನು ಅವ್ರು ಮತ್ತೆ ವಾಪಸ್ ತಗೊಂಡ್ರೆ ನೋಡೋಣ, ಆಮೇಲೆ ಕ್ರಮ ವಹಿಸ್ತೀವಿ.
ಸೊ ಪರ್ಯಾಯವಾಗಿ ನಿವೇಶನ ಅವರಿಗೆ ಕೊಡ್ಲಿಕ್ಕೆ ಆಗಲ್ಲ?
ನ್ಯಾಯಾಲಯ
ಪರ್ಯಾಯವಾಗಿ ಏನಾದರೂ ಅವ್ರಿಗೆ.
ಬೇರೆ ಕಡೆ ಬೇಕಾದ್ರೆ ಅಲ್ಲಿ ನಿವೇಶನ ಹಂಚ್ತೀವಲ್ಲ, ಅದನ್ನ ಬೇಕಾದ್ರೆ ಪರ್ಯಾಯವಾಗಿ ನಾವು
ಹ್ಞೂ ಹ್ಞೂ
ಅವ್ರು ಈಗ ಬೀದಿಲಿ ಮಲ್ಕೊಂತವ್ರಂತೆ, ಅದಕ್ಕೆ.
ವ್ಯವಸ್ಥೆ ಮಾಡ್ತೀವಿ.
ಬಾಡಿಗೆ ಮನೇಲಿ ಇದ್ದೀವಿ, ಬೀದಿಲಿ ನೋಡ್ಕೊಂತ ಸ್ನಾನಕ್ಕೆ ಆ, ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಅಮ್ಮ ಒಂದು ಇದನ್ನ ಮಾಡೈತೆ.
ತಾತ್ಕಾಲಿಕ ಪರ್ಯಾಯ ವ್ಯವಸ್ಥೆಯನ್ನು.
ತಾತ್ಕಾಲಿಕವಾಗಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಾ ಐತೆ ಅಮ್ಮ.
ಈಗ ಅಲ್ಲಿ ಈಗಾಗಲೇ ನಿವೇಶನ ಪಕ್ಕದ ಗ್ರಾಮದಲ್ಲಿ ಏನಾದರೂ ನಿವೇಶನ ಹಂಚೋದಕ್ಕೆ ನಾವು ವಿಂಗಡಿಸ್ತಾ ಇದ್ದೀವಿ.
ಹ್ಞೂ.
ಅದರಲ್ಲಿ ಏನಾದರೂ ಅವಕಾಶ ಸಿಕ್ಕಿದ್ರೆ ನಾನು ಕಾನೂನು ರೀತಿ ಅವರಿಗೆ ಗ್ರಾಮ ಸಭೆ ಮೂಲಕ ಅವ್ರ ಕೆಲಸ ಮಾಡ್ತೀವಿ, ಕ್ರಮ ವಹಿಸ್ತೀವಿ.